ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂಥ ಧನಯೋಗದ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತೀನಿ ಮಿತ್ರೆ. ಧನ ಯೋಗ ಅಂದರೆ ದುಡ್ಡು ನಿಮಗೆ ಯಾವಾಗ ಬರುತ್ತೆ ಅನ್ನೋದು ಧನ ಯೋಗ ಅಂತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ವ್ಯಕ್ತಿ ಇಡೀ ಜೀವನ ಪೂರ್ತಿ ಕತ್ತೆ ದುಡ್ದಂಗೆ ದುಡಿದ್ರೂ ಕೂಡ ಅವನಿಗೆ ಅಷ್ಟೇ ಸಂಬಳ ಇರುತ್ತೆ. ಇನ್ನು ಕೆಲವರಿಗೆ ಹಠಾತ್ತಾಗಿ ಸಡನ್ನಾಗಿ ಏನೋ ಒಂದು ಬೇರೆ ಬೇರೆ ಸೋರ್ಸ್ ಆಫ್ ಇನ್ಕಮಿಂದ ದುಡ್ಡು ಶುರು ಆಗುತ್ತೆ. ಅದು ರಿಯಲ್ ಎಸ್ಟೇಟ್ ಇರ್ಬೋದು, ಹೋಟೆಲ್ ಬಿಸ್ನೆಸ್ ಇರ್ಬೋದು, ಜ್ಯುವೆಲ್ರಿ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ವಕೀಲರು ಇರ್ಬೋದು. ನೆನ್ಪಿಟ್ಕೊಳ್ಳಿ, ವ್ಯಕ್ತಿ MBBS MD ಕಲ್ತರೂ ಕೂಡ ಕೆಲವೊಂದು ಸರಿ ಅವನ ಆಸ್ಪತ್ರೆ ನಡೀಲಿಕ್ಕಿಲ್ಲ. ವಕಾಲತ್ತು ಅಥವಾ LLB ಮಾಡಿದರೂ ಕೂಡ ಅವನಿಗೆ ಸಾಕಷ್ಟು ಕೇಸಸ್ ಸಿಗಲಿಕ್ಕಿಲ್ಲ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿದರೂ ಕೂಡ ಕೆಲವು ಸರಿ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ಕೆಲವರಿಗೆ ಸಿಗುತ್ತೆ, ಕೆಲವರಿಗೆ ಸಿಗಲ್ಲ. ಪ್ರಯತ್ನ ಪಟ್ಟರೆ ಎಲ್ಲ ಸಾಧ್ಯ ಇದೆ ಅನ್ನೋದು ಒಂದು ಬೋಗಸ್. ಓಕೆ, ಅದು ಮನಸ್ಸಿನ ಸಮಾಧಾನಕ್ಕೆ ಎಲ್ರಿಗೂ ಬೇಕದು. ಬಟ್ ಟ್ರೂ ಆ್ಯಂಡ್ ರಿಯಾಲಿಟಿ ಏನು ಅಂದರೆ, ನಿಮ್ಮ ಹಣೆ ಬರಹದಲ್ಲಿ ಈ ವಯಸ್ಸಲ್ಲಿ ಈ ಜಾಗದಿಂದ ಈ ವೃತ್ತಿಯಿಂದ ನಿಮಗೆ ದುಡ್ಡು ಬರೋದಿತ್ತಂದರೆ ಮಾತ್ರ ಬರ್ತದೆ, ಇಲ್ಲದಿದ್ರೆ ಬರೋದಿಲ್ಲ. ಇಬ್ಬರು ಗೆಳೆಯರು ಸೇಮ್ ವೃತ್ತಿ ಏನಾದರೂ ಶುರು ಮಾಡಿದರೆ ಬಾಲ್ಯದಲ್ಲಿ 10 ವರ್ಷ 15 ವರ್ಷ ಬಿಟ್ಟು ಒಬ್ಬನ ಅದೇ ವೃತ್ತಿನೇ ಮಾಡ್ತಾ ಇರ್ತಾನೆ, ತಿಂಗಳಿಗೆ 20,000 ರೂಪಾಯಿ ಅಷ್ಟೇ ಇರ್ತದೆ. ಇನ್ನೊಬ್ಬ ಅದೇ ವೃತ್ತಿಯನ್ನು ಮುಂದುವರಿಸಿ ಇನ್ನೇನೋ ಅಡ್ವಾನ್ಸ್ಮೆಂಟ್ ಅದರಲ್ಲಿ ಮಾಡಿಕೊಂಡು ಬೇರೆ ಬೇರೆ ಸ್ಥಳಕ್ಕೆ ಚೇಂಜ್ ಮಾಡಿಕೊಂಡು ಅವನದು ಇನ್ಕಮ್ಮು ಡಬಲ್ ಆಗುತ್ತೆ, ಲಕ್ಷ 2 ಲಕ್ಷ 3 ಲಕ್ಷನೂ ಕೂಡ ಆಗ್ಬೋದು ಸೇಮ್ ವೃತ್ತಿಯಲ್ಲೇ. ಇಬ್ಬರು ಸೇಮ್ ಕಷ್ಟಪಟ್ಟಿದ್ದಾರೆ, ಆದರೆ ಒಬ್ಬನಿಗೆ ಹೈ, ಇನ್ನೊಬ್ಬನಿಗೆ ಎಲ್ಲಿರ್ಬೇಕು ಅಲ್ಲೇ ಇದ್ದಾನೆ. ಇದಕ್ಕೆ ಧನ ಯೋಗ ಅಂತೀವಿ ಒಂದು. ಎರಡನೇದು, ಇಬ್ಬರು ಇದ್ದಾರೆ ಅಂತ ತಿಳ್ಕೊಳ್ಳಿ. ಒಬ್ಬನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ, ಅವನಿಗೆ 2 ಲಕ್ಷ ಮಂತ್ಲಿ ಪೇಮೆಂಟ್ ಇದೆ. ಒಂದು ಫೈನ್ ಡೇ ಏನಾಗುತ್ತೆ, ಅವನ ಆಫೀಸಿಂದ ಒಂದು ಫ್ಯಾಕ್ಸ್ ಬರುತ್ತೆ ಅಥವಾ ಇಮೇಲ್ ಬರುತ್ತೆ, ನೋಡಪ್ಪ ನಮ್ಮ ಕಂಪ್ನಿ ಸರಿಯಾಗಿ ನಡೀತಾ ಇಲ್ಲ, ನಾನು ಲೇ ಆಫ್ ಮಾಡ್ತಾ ಇದ್ದೀವಿ, ಬಟ್ ನಿನಗೊಂದು ಆಪ್ಷನ್ ಕೊಡ್ತೀವಿ ನಾವು, ನಿನಗೆ 2 ಲಕ್ಷ ಇರುವಂಥ ಪೇಮೆಂಟು 1 ಲಕ್ಷ ಮಾಡ್ತೀವಿ ಅಥವಾ 1.5 ಲಕ್ಷ ಮಾಡ್ತೀವಿ, ನೀನು ಮಾಡ್ಲಿಕ್ಕೆ ರೆಡಿ ಇದ್ದರೆ ನೀನು ಕಂಟಿನ್ಯೂ ಮಾಡು, ಇಲ್ಲಿದ್ರೆ ನೀನು ರಿಸೈನ್ ಮಾಡು, ನಾನು ಬೇರೆಯವ್ರಿಗೆ ತೊಗೊತೀನಿ ಅಂತ ಒಂದು ಆಪ್ಷನ್ ಕೊಡ್ತಾರೆ. ಅವನೇನು ಮಾಡ್ತಾನೆ, 2 ಲಕ್ಷ ಪೇಮೆಂಟ್ ಬಿಟ್ಟು 1.5 ಲಕ್ಷಕ್ಕೆ ಹ್ಞೂ ಅಂತಾನೆ. ಆವಾಗ ಆಲ್ರೆಡಿ 1.5 ಲಕ್ಷ ಬಂದರೂ ಕೂಡ ಅವನ ಮನಸ್ಸಿನಲ್ಲಿ ಒಂದು ದುಃಖ ಇರ್ತದೆ ಅಥವಾ ಒಂದು ಅಸಂತೋಷ ಇರ್ತದೆ. ಏನಪ್ಪ ತಿಂಗಳಿಗೆ 2 ಲಕ್ಷ ಕೊಡ್ತಿದ್ರು, ಈಗ 1.5 ಲಕ್ಷ ಮಾಡಿಬಿಟ್ರು ಅಂತ ಒಂದು ದುಃಖನೂ ಇರುತ್ತೆ, ಅಸಂತೋಷ ಇರುತ್ತೆ. ಬಟ್ ಇನ್ನೊಬ್ಬ ವ್ಯಕ್ತಿ ಒಂದು ಸಂಸ್ಥೆಯಲ್ಲಿ ತಿಂಗಳಿಗೆ 10,000 ರೂಪಾಯಿ ಹಂಗೆ ದುಡಿತಾ ಇರ್ತಾನೆ. ಆ ರೀತಿಯಾಗಿ ಅವನು ಕಳೆದ 10 ವರ್ಷದಿಂದ ದುಡಿತಾ ಇರ್ತಾನೆ. ತಿಂಗಳಿಗೆ 10,000 10 ವರ್ಷದಿಂದ ದುಡಿತಾ ಇರ್ತಾನೆ. ನೋಡಿಬಿಟ್ಟು ಅವ್ರ ಓನರ್ ಏನು ಮಾಡ್ತಾನೆ, ಒಂದಿನ ಕರೆದ್ಬಿಟ್ಟು, ನೋಡಪ್ಪ ನಿನಗೆ ಇವತ್ತಿನಿಂದ 20,000 ಸಂಬಳ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ಆಗ ಅವನಿಗೆ ಎಷ್ಟು ಖುಷಿ ಆಗುತ್ತೆ, ನೀವು ನಂಬಲಿಕ್ಕೂ ಕೂಡ ಸಾಧ್ಯ ಇಲ್ಲ ಮಿತ್ರ. ಒಬ್ಬನಿಗೆ 2 ಲಕ್ಷ ಪೇಮೆಂಟ್ ಇದ್ದು 1.5 ಲಕ್ಷ ಮಾಡಿದರೂ ಕೂಡ, ಇವನ್ 1.5 ಲಕ್ಷ ಬರ್ತಾಯಿದ್ರು ಕೂಡ ಅವನಿಗೆ ದುಃಖ. ಇವನಿಗೆ ಓನ್ಲಿ ತಿಂಗಳಿಗೆ 10ರಿಂದ 20 ಮಾಡಿದರೆ ಅದ್ಭುತವಾದ ಖುಷಿ. ಇನ್ನೇನು ಊರಿಗೆ ಸ್ವೀಟ್ ಹಂಚಿ ಊರಿಗೆ ಒಂದು ಹೋಳಿಗೆ ಒಬ್ಬಟ್ಟು ಹಂಚ್ತಾನೆ, ಅಷ್ಟು ಖುಷಿ ಆಗುತ್ತೆ. ಸೊ ಇದಕ್ಕೆ ಧನಯೋಗ. ಧನಯೋಗ ಅಂತಂದಾಗ ತುಂಬ ಜನರು ಓನ್ಲಿ ಮಿಲಿಯನ್ಸಲ್ಲಿ ಕೋಟಿಗಟ್ಟಲೆ ಲೆಕ್ಕಾಚಾರ ಹಾಕಲಿಕ್ಕೆ ಶುರು ಮಾಡ್ತಾರೆ. ಧನಯೋಗ ಹಂಗಲ್ಲ. ಧನಯೋಗ ಅಂದರೆ ಓನ್ಲಿ ಒಬ್ಬ ವ್ಯಕ್ತಿ ನೆಮ್ಮದಿಯ ಬದುಕಿಗಾಗಿ ಎಷ್ಟು ಬೇಕು ಅಷ್ಟು ಅವನ ಹತ್ರ ಧನ ಇರೋದಕ್ಕೆ ಧನಯೋಗ ಅಂತಾರೆ. ಅದು ಕಾರಾದರೂ ಸರಿ, ಚಿಕ್ಕ ಕಾರಾದರೂ ಸರಿನೇ. ಸೊ ಈ ರೀತಿಯಾಗಿ ಒಟ್ಟಿನಲ್ಲಿ ನೆಮ್ಮದಿಯ ಬದುಕಲಿಕ್ಕಾಗಿ ಏನೇನು ಬೇಸಿಕ್ ಫಂಡಮೆಂಟಲ್ಸ್ ಬೇಕೋ ಅದೆಲ್ಲ ಅವನ ಹತ್ರ ಇದ್ದರೆ ಅದು ಧನಯೋಗ. ಅದಕ್ಕಿಂತಲೂ ಹೆಚ್ಚು ಬಂದರೆ ಅದಕ್ಕೆ ಮಹಾಧನ ಯೋಗ ಅಂತಾರೆ. ಓಕೆ, ಜಾತಕದ ನೋಡಬೇಕು ಅಂದರೆ ವ್ಯಕ್ತಿಯ ಹುಟ್ಟಿದ ದಿನಾಂಕ ಮತ್ತು ಸಮಯ ಬಹಳ ನಿಖರವಾಗಿರಬೇಕು ಒಂದು. ಎರಡನೇದು, 12 ಮನೆ ಇರ್ತವೆ. 12 ಮನೆಯಲ್ಲಿ ಮಹಾಧನ ಯೋಗ ಬೇಕು ಅಂದರೆ ಆ ಧನಯೋಗದಲ್ಲಿ ಇವನ್ ಅವರಪ್ಪ ಹುಟ್ಟಿನಿಂದ ಬಡವನಿದ್ರು, ಅತ್ಯಂತ ಬಹಳ ಗಂಭೀರವಾದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ವ್ಯಕ್ತಿ ಬಹಳ ಶ್ರೀಮಂತನಾಗ್ತಾನೆ. ಕಂಡೀಷನ್ ಏನು ಅಂದರೆ ಆ ಗ್ರಹದ ಮಹಾದಶ ಅಂತರ್ದಶ ಬಂದರೆ ಮಾತ್ರ. ಓಕೆ, ಇದು ಕಂಡೀಷನ್, ಭಾಳ ಇಂಪಾರ್ಟೆಂಟ್ ಕಂಡೀಷನ್ ಇದು. ಯಾಕಂದರೆ ಧನಯೋಗ ಮಹಾಧನಯೋಗ ಲಕ್ಷ ಕೋಟಿಗಟ್ಟಲೆ ಜನರಲ್ಲಿ ಇರುತ್ತೆ, ಬಟ್ ಆ ಗ್ರಹದ ದಶ ಅಂತರ್ದಶ ಬರೋದಿಲ್ಲ, ಸ್ಪೆಷಲಿ ಮಹಾದಶ ಬರೋದಿಲ್ಲ. ಒಂದು ಬಾಲ್ಯದಲ್ಲಾದರೂ ಬರುತ್ತೆ ಅಥವಾ ಮುದುಕನಾದ ಮೇಲಾದರೂ ಬರುತ್ತೆ. ಸೊ ಅದು ವೇಸ್ಟ್. ಅದು ಮಹಾಧನಯೋಗ ಅಂದರೆ ಎರಡನೇ ಮನೆ ಸ್ವಾಮಿ 11ನೇ ಮನೆ ಸ್ವಾಮಿ ಪರಿವರ್ತನೆ ಯೋಗ ಆಗಿತ್ತು ಅಂದರೆ ಇದು ಮಹಾಧನಯೋಗ. ನೆಕ್ಸ್ಟ್ ಮಹಾಧನಯೋಗ ಎರಡನೇ ಮನೆ ಸ್ವಾಮಿ 11ನೇ ಮನೆಯಲ್ಲಿ ಮತ್ತು 11ನೇ ಮನೆ ಸ್ವಾಮಿನೂ 11ನೇ ಮನೆಯಲ್ಲಿದ್ದರೆ, ಅಥವಾ ಎರಡನೇ ಮನೆ ಸ್ವಾಮಿ 11ನೇ ಮನೆ ಸ್ವಾಮಿ ಬಂದು ಎರಡನೇ ಮನೆಯಲ್ಲಿದ್ದರೆ ಇದು ಮಹಾಪರಿವರ್ತನದ ಎರಡನೇ ಪರಿಸ್ಥಿತಿ. ಇದು ಟಾಪ್ ಮೋಸ್ಟ್ ಲೆವೆಲ್ದು ಮಹಾಧನ ಯೋಗ. ನೆಕ್ಸ್ಟ್ ಎಲ್ಲ ತುಂಬ ಬರ್ತವೆ. 11ನೇ ಮನೆ ಸ್ವಾಮಿ 10ರಲ್ಲಿ, 11ನೇದು 1ನೇ ಮನೆಯಲ್ಲಿ, 1ನೇ ಮನೆ ಸ್ವಾಮಿ 11ರಲ್ಲಿ, ಅಥವಾ ಎರಡನೇ ಮನೆ ಸ್ವಾಮಿ 10ರಲ್ಲಿ, ಮತ್ತು 2 11ನೇ ಮನೆ ಸ್ವಾಮಿ 5ನೇ ಮನೆಯಲ್ಲಿ ಬಂದರೂ ಕೂಡ ಟಾಪ್ ಮೋಸ್ಟು. ಸೊ ಈ ರೀತಿಯಾದ ಭಾಳ ಬರ್ತವೆ. ಬಟ್ ಟಾಪ್ ಲೆವೆಲ್ದು ಅಂದರೆ conjunction of 11th and second lord ಅಥವಾ ಪರಿವರ್ತನ್ of second and 11th lord, ಇದು ಮಹಾಧನ ಯೋಗದಲ್ಲಿ ಬರ್ತದೆ.